ನಮ್ಮ ಹಳೆಯ ಕಾಲದಿಂದಲೂ ಒಂದು ನಾವು ಕಥೆ ಕೇಳ್ಕೊತ ಬಂದಿದ್ವಿ. ಆ ಕಥೆಯ ಸಾರಾಂಶ ಇವತ್ತು ರಾಜಕೀಯದಲ್ಲಿ ಪರಿಣಾಮಕಾರಿ ಆಗೈತೆ ಅಂದ್ರೆ ಎಷ್ಟು ವಿಚಿತ್ರ ಅಲ್ರಿ. ಒಂದು ಊರಾಗ ಒಂದು ನರಿ ಇರ್ತೈತ್ರಿ. ಆ ನರಿಗೆ ಭಾಳ ಹಸುವಾಗಿರ್ತೈತಿ. ಆಹಾರಕ್ಕಾಗಿ ಹುಡುಕ್ಯಾಡ್ಕೊತ ಹೋಗುತ್ತೈತಿ. ಎಲ್ಲಿಯೂ ಆಹಾರ ಸಿಗುವುದಿಲ್ಲ. ಒಂದು ದ್ರಾಕ್ಷಿ ತೋಟಕ್ಕೆ ನುಂಗುತೈತಿ. ನುಗ್ಗಿದ ಮ್ಯಾಲ, ದ್ರಾಕ್ಷಿ ತೋಟಕ್ಕೆ ನುಗ್ಗಿದ ಮ್ಯಾಲ ಬಾಯಾಗ ನೀರು ಬರ್ತಾವ, ಗೊಂಚಲು ಗೊಂಚಲು ದ್ರಾಕ್ಷಿಗಳು ಇರ್ತಾವ. ಆದ್ರೆ ಆ ದ್ರಾಕ್ಷಿ ತಿನ್ನಲಾರ್ದಂಥ ಪರಿಸ್ಥಿತಿ ಈ ನರಿಗೆ ಆಗತೈತಿ. ಜಿಗಜಿಗದ ಓಡಾಡ್ತೈತಿ, ಆದ್ರೆ ಅವು ನಿಲ್ಕೋದಿಲ್ಲ ದ್ರಾಕ್ಷಿ. ಆವಾಗ ಏನು ಹೇಳ್ಕೊತ ತಿರ್ಗಾಡ್ತೈತಿ ಗೊತ್ತೈತೇನ್ರಿ ಆ ಠಕ್ಕ ನರಿ? ಏ ದ್ರಾಕ್ಷಿ ಹುಳಿ ಅದಾವ, ಯಾರು ತಿನ್ಬೇಡ್ರಿ ಅಂತೈತಿ. ಅಂದ್ರೆ ಎಂಥ ಮನಸ್ಥಿತಿ ಆ ಠಕ್ಕ ನರಿಯ ಕತೆಯಂತೆ ಇವತ್ತು ರಾಜಕಾರಣದಲ್ಲಿ ಇವತ್ತು ಏನಾಗಿದೆ, ವಿರೋಧ ಪಕ್ಷ ನಾಯಕ ಸ್ಥಾನ ಇವತ್ತು ಯತ್ನಾಳಗ ಮತ್ತು ಬೆಲ್ಲದಗ ಸಿಗಲಿಲ್ಲ. ಯಾವಾಗ ಯಡಿಯೂರಪ್ಪ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದಂಥ ವ್ಯಕ್ತಿ ಯಾವಾಗ ಅಖಾಡಕ್ಕೆ ಇಳಿತಾನ, ಅವನ ಮಗ ಇವತ್ತು ಸಾರಥ್ಯ ವಹಿಸ್ತಾನ, ಕಿರೀಟ ತೊಡ್ಕೋತಾನ, ರಾಜ್ಯದ ಅಧ್ಯಕ್ಷನಾಗಿ ಒಳ್ಳೆಯ ಸ್ಥಾನ ಅಲಂಕಾರ ಮಾಡ್ಕೋತಾನ. ಅದರ ನಂತರ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕಾಗಿ ಇದೇ ಬಸನಗೌಡ ಪಾಟೀಲ್ ಯತ್ನಾಳ ಈ ಹಿಂದೆ ನಡೆದಂಥ ಅಧಿವೇಶನದಲ್ಲಿ ಜಿಗಜಿಗದು ಹೋಗಿ ಕುಸಿದು ಬಿದ್ದು ಆಸ್ಪತ್ರೆಗೆ ದಾಖಲಾಗಿ ಹೈಕಮಾಂಡ್ ಎಲ್ಲರೇ ನನಗೆ ಮನ್ನಣೆ ಕೊಟ್ಟಿತ್ತು ಅಂತೇಳಿ ತಿಳಿದ್ರೆ ಅದು ಮಹಾ ತಪ್ಪು, ಕೊಡೋದಿಲ್ಲ ಅಂತೇಳಿ ಅಗಾವು ಹೇಳಿದ್ದ, ಅಡ್ವಾನ್ಸ್ ಹೇಳಿದ್ದಿದ ಜವಾರಿ ಕಾಕ. ಯಾರ ಜೊತೆ ನೀವು ಮನಸ್ಸು ನೋವಂಗ ಮಾತಾಡ್ತೀರಿ? ನಾನು ಪರಿಶುದ್ಧ, ನಾನು ಕನ್ನಡಿ, ನಾನು ಬಿಳಿ ಕಾಗದ, ನನಗೆ ಯಾವ ಕಪ್ಪ ಕಲೆಗಳು ಇಲ್ಲ. ಆದರೆ ಮೆದುಳು ಮತ್ತು ನಾಲಿಗೆ ಹರಿದು ಬಿಟ್ಟಾಗ ಎಂಥ ಘೋರ ಶಿಕ್ಷೆ ಆಗತೈತಿ ಅನ್ನೋದು ಇದೇ ವಿಜಯಪುರದ ಶಾಸಕನಿಗೆ ಒಂದು ಭಾರೀ ಪೆಟ್ಟು ಕೊಟ್ಟಂಥ ಅಖಿಲ ಭಾರತ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಇವತ್ತು ಯಾವುದೇ ಅಧಿಕಾರ ಇಲ್ಲದೆ ಇನ್ನು ಶಾಸಕ ಸ್ಥಾನಕ್ಕೆ ಮಾತ್ರ ಸಮಾಧಾನ ಪಟ್ಕೋಬೇಕು. ಹೈಕಮಾಂಡ್ ಒಂದು ಸರ್ವೆ ಮಾಡೈತ್ರಿ. ಆ ಸರ್ವೇದ ಪ್ರಮುಖ ಅಂಶ ಹೇಳ್ತಾನೆ ಕೇಳ್ರಿ. ಕರ್ನಾಟಕ ರಾಜ್ಯದಾಗ ಭಾರತೀಯ ಜನತಾ ಪಕ್ಷದಾಗ ಭಾಳ ಬುದ್ಧಿವಂತ ಜೀವಿಗಳದಾರ. ಅದೇ ಅಖಿಲ ಭಾರತ ಭಾರತೀಯ ಜನತಾ ಪಕ್ಷದ RSS agenda ಹೊಂದಿರುವಂಥ ಅಲ್ಲಿಯೂ ತತ್ವಜ್ಞಾನಿಗಳು ಅದಾರ್ರಿ, ನೀತಿವಂತರು ಅದಾರ, ಬೋಧನೆ ಮಾಡುವಂಥವ್ರು ಅದಾರ, ರಿಸರ್ಚ್ ಮತ್ತು ಸರ್ವೆ ಮಾಡುವಂಥ ಸಂಶೋಧಕರು ಅದಾರ. ಅವ್ರೇನು ಸಂಶೋಧನೆ ಮಾಡ್ತಾರೆ ಗೊತ್ತೈತೇನ್ರಿ? ಒಬ್ಬ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ನಾಯಕ ಎಷ್ಟು ಸ್ಥಾನಗಳನ್ನು BJPಗೆ ತರ್ತಾನ, 3-4 ಸಾವಿರ ಏನೋ ಮತಗಳ ಅಂತರದಿಂದ ಆರಿಸಿ ಬಂದು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಿದಾಗ ಅಲ್ಲಿ ಮಕಾಡೆ ಮಲಗಿದಂಥ ಇದೇ ಭಾರತೀಯ ಜನತಾ ಪಕ್ಷಕ್ಕೆ ಭಾರಿ ಪೆಟ್ಟು ಕೊಟ್ಟಂಥ CT Ravi, Yatnal ಮತ್ತು ಈಶ್ವರಪ್ಪನ ಹೆಂಗೆ ಮೂಲೆ ಗುಂಪು ಮಾಡ್ಯಾರ ಅನ್ನೋದು ಇನ್ನು ತಿಳ್ಕೊಬೇಕಲ್ರಿ.
ಯಾವಾಗಲೂ ನಂದ ನಡಿಬೇಕು, ಯಾವಾಗಲೂ ನಂದು ಅಧಿಕಾರ ನಡಿಬೇಕು, ನಾ ಹೇಳಿದಂಗೆ ನಡಿಬೇಕು, ನಾನು ಬಹಳ ಪರಿಶುದ್ಧ, ನಾನು ಶುದ್ಧ. ಆ ಶುದ್ಧ ಪರಿಶುದ್ಧವನ್ನು ಅದನ್ನು ತಿಕ್ಕಿ ನೋಡಿದಾಗ ಗೊತ್ತಾಕೈತಿ, ಬಂಗಾರು ಗಿಲಿಟೋ ರೋರ್ಗೋಲ್ಡೋ ಏನನ್ನೋದು ಗೊತ್ತಾಕೈತಿ. ಅಂಥ ತತ್ವಜ್ಞಾನಿಗಳ ಭಾರತೀಯ ಜನತಾ ಪಕ್ಷದಾಗ ಅದಾರ. ಅದನ್ನು ಶೋಧ ಮಾಡಿ ನೋಡಿದಾಗ ಅಲ್ಲಿ ಇದು ಬಿಗ್ ಜೀರೋ ಅನ್ನೋದು ಗೊತ್ತಾದ ತಕ್ಷಣ ನೇರವಾಗಿ ಒಕ್ಕಲಿಗರಿಗೆ ಮಣೆ ಹಾಕತಾರ. ಅದೇ ಆರ್ ಅಶೋಕ್. ಆರ್ ಅಶೋಕನ ಬಾಯಾಗ ಯಾವಾಗಲೂ ಬೆಂಕಿ ಮಾತುಗಳು ಬರುವುದಿಲ್ಲ. ನೋಡ್ರಿ ತೆಗೆದ ಇತಿಹಾಸ. ಒಳ್ಳೊಳ್ಳೆಯ ಗೃಹ ಮಂತ್ರಿ, ನಗರಾಭಿವೃದ್ಧಿ ಮಂತ್ರಿ, ಒಳ್ಳೊಳ್ಳೆ ಖಾತೆ ತೆಗೆದುಕೊಂಡಂಥ ಇದೇ ಆರ್ ಅಶೋಕ್. ಯಾವುದೇ ವಿವಾದಾಸ್ಪದ ವ್ಯಕ್ತಿ ಅಲ್ಲ. RSS ಸಿದ್ಧಾಂತದಿಂದ ಬಂದಂಥ ಇದೇ ವಿಧಾನಸಭೆಯಲ್ಲಿ ಹೋರಾಟ ಮಾಡುವಂಥ ವ್ಯಕ್ತಿ ಅಂಥೇಳಿ ಹೈಕಮಾಂಡ್ ಮಣೆ ಹಾಕೈತಿ. ಯಡಿಯೂರಪ್ಪನ ಕೈ ಮೇಲುಗೈ ಆಗೈತಿ. ಮತ್ತೆ 28ರಾಗ ಯಡಿಯೂರಪ್ಪ ಜನಸಂಚಾರ ಮಾಡವ, ಅವನ ಮಗ ಧ್ವಜ ಹಿಡ್ಕೊಂಡ ತಿರ್ಗ್ಯಾಡವ. ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಕೊಡುವಂಥ ಅಪ್ಪ ಮಗ ಕುಟುಂಬ ರಾಜಕೀಯ ಅಂತ ಹೇಳಾಕತ್ತೀರಿ. ಎಲ್ಲಿ ಕುಟುಂಬ ರಾಜಕೀಯ ಇಲ್ರಿ? ಎಷ್ಟೋ ಮನೆತನಗಳಲ್ಲಿ ಕುಟುಂಬ ರಾಜಕೀಯದಿಂದ ಎರಡೆರಡು ಮೂರು ಮೂರು ಶಾಸಕರಾಗ್ಯಾರ, ಮಂತ್ರಿ ಆಗ್ಯಾರ, ಕೇಂದ್ರ ಸಚಿವರಾಗ್ಯಾರ, ಸಂಸತ್ ಸದಸ್ಯರಾಗ್ಯಾರ, ಮೇಲ್ಮನೆ ಸ್ಥಾನಕ್ಕೂ ಸಹಿತ ಹೋಗ್ಯಾರ. ಆದ್ರೆ ಇವತ್ತು ಬಹಳ ಕೂಲಂಕುಷವಾಗಿ ವಿಚಾರ ಮಾಡಬೇಕು. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ನೀತಿ ರೀತಿ ಸಿದ್ಧಾಂತದ ನಿರ್ಣಯ ದೃಢ ನಿರ್ಧಾರ ತೆಗೆದುಕೊಂಡಂಥ ಇದೇ ಕರ್ನಾಟಕದ ಹೈಕಮಾಂಡ್ ಮತ್ತು ನಿರ್ಮಲಾ ಸೀತಾರಾಮಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ವಿರೋಧ ಪಕ್ಷ ನಾಯಕ ಸ್ಥಾನ ನನಗೆ ಯಾವುದೇ ಪರಿಸ್ಥಿತಿಯಲ್ಲಿ ಕೊಡ್ತಾರ, ಅದೇ ಎಸ್ಕಾರ್ಡ್ದಲ್ಲಿ ತಿರುಗಾಡಬೇಕು, ಮುಖ್ಯಮಂತ್ರಿಗೆ ಸಿಗುವಂಥ ಎಲ್ಲ ಸವಲತ್ತುಗಳು ನನಗೆ ಸಿಗುತ್ತಾವ ಅಂಥೇಳಿ ಅದೇ ನರಿಯ ಕತೆ ಹೇಳಿದೀನಿ. ಆ ನರಿಯ ಕತೆಯ ಪರಿಸ್ಥಿತಿ ಆಯ್ತೇನೋ ಅನ್ನಿಸ್ತೈತಿ ಈ ಮೂವರು ಜನರಿಗೆ. ಹುಳಿ ಅದಾವ, ತಿನ್ನಬ್ಯಾಡ್ರಿ, ನಿಲ್ಕುದಿಲ್ಲ, ನರಿ ಹಸುವಾಗೈತಿ. ಇದೆಂಥ ವಿಚಿತ್ರ ಸನ್ನಿವೇಶ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಆಗಿದ್ದು. ಭಾರತೀಯ ಜನತಾ ಪಕ್ಷ ಬರುವ 2024ರಲ್ಲಿಯೂ ಸಹಿತ ಸಂಸತ್ ಸದಸ್ಯ ಸ್ಥಾನ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅಲ್ಲಿ ಗ್ಯಾರಂಟಿ ಬಹಳ ಕೆಲಸ ಮಾಡ್ತೈತಿ. ಸಿದ್ದರಾಮಯ್ಯ, DK Shivakumar, Satish Jarkiholi, ಮಹದೇವಪ್ಪನಂಥವ್ರ, ಪ್ರಿಯಾಂಕಾ ಖರ್ಗೆ ಮತ್ತು ಜಮೀರ್ ಅಹ್ಮದ್ ಖಾನ್ನಂಥ ಘಟಾನುಘಟಿಗಳು ಇರುವಾಗ 22, 24 ಸ್ಥಾನವನ್ನು ಸಂಸದರನ್ನು ಆಯ್ಕೆ ಮಾಡುವಂಥ ಶಕ್ತಿ ಈ ಪಂಚ ಪಾಂಡವರ ಹತ್ರ ಐತಿ. ಈಗ ಏನು ನಡೆದೈತಿ ಭಾರತೀಯ ಜನತಾ ಪಕ್ಷದಾಗ? ಹಿಗ್ಗ ಮುಗ್ಗ ಜಗಳಾಟ ನಡೆದೈತಿ. ಕುಟುಂಬ ರಾಜಕೀಯ ಅಂತಾರ, ಒಡೆದ ಕುಟುಂಬ ಅಂತಾರ, ತಕ್ಷಣ ಸಭೆ ಬಿಟ್ಟ ಹೊರಗೆ ಹೋಗುತ್ತಾರ. ಆದರೆ ಯಾವುದೂ ಲಾಭವಿಲ್ಲ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲ್ಲಿ ಹಿಂದೇಟ ಹಾಕುವುದಿಲ್ಲ. ಇದೇ ಇವತ್ತಿನ ವಿಶೇಷ ಜ್ವಲಂತ ಉದಾಹರಣೆ ಬಸನಗೌಡ ಪಾಟೀಲ್ ಯತ್ನಾಳಿನ ಶಾಸಕ ಮಾತ್ರ.
ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೆಂಗಾತು ಕಾಕನ ಕಡಕ ಭವಿಷ್ಯ ಹೇಳಿದಂಗ ಅನೇಕ ಬಾರಿ ಹೇಳಿದ್ದೀನಿ, ಒಂದು ತಿಂಗಳದಿಂದ ವಿರೋಧ ಪಕ್ಷ ನಾಯಕ ಸ್ಥಾನ ಬಸನಗೌಡ ಪಾಟೀಲ್ ಯತ್ನಾಳ್ಗ ಕೊಡೋದಿಲ್ಲ, ಪಕ್ಷಕ್ಕೆ ಡ್ಯಾಮೇಜ್ ಆಗೈತಿ ಅಂತ ಹೇಳಿದ್ದ ಭವಿಷ್ಯ ನಿಜ ಆತಲ್ರಿ. ಆರ್ ಅಶೋಕ್ ಅಧಿಕಾರ ತಗೊಂಡ್ರು, ವಿಜಯೇಂದ್ರ ಅಧ್ಯಕ್ಷ ಸ್ಥಾನ ತಗೊಂಡ್ರು. ಹೆಂಗೈತಿ ಮ್ಯಾಜಿಕ್ಕ? ಭಾಳ ಚಂದ ಆಟ ಆಡ್ರಲ್ರಿ ಭಾರತೀಯ ಜನತಾ ಪಕ್ಷದವ್ರ. ಹಂಗಾದ್ರೆ ಇನ್ನು ಏನಾದರೂ ಬಹಳ ಮಾತಾಡಿದ್ರೆ, ಪಕ್ಷಕ್ಕೆ ಡ್ಯಾಮೇಜ್ ತಂದ್ರೆ ಉಚ್ಚಾಟನೆ ಮಾಡಿ ಪಕ್ಷದಿಂದ ಹೊರಹಾಕುವ ಸಹಿತ ಕಟ್ಟುನಿಟ್ಟಿನ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಇದೇ ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ನಿರ್ಣಯ ತೆಗೆದುಕೊಳ್ಳುವಲ್ಲಿ ತಲ್ಲೀನ ಆಗೈತಿ ಅನ್ನೋದೇ ವಿಶೇಷ ಸ್ಟೋರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಯೂಟ್ಯೂಬ್ದಾಗ ಬಟನ್ ಒತ್ತಿರಿ. ಶಕ್ತಿಯುತವಾಗಿ ಬೆಳೆಯುತ್ತಿರುವ ಉತ್ತರ ಕರ್ನಾಟಕದ ಪ್ರಮುಖ ಏಕೈಕ ಚಾನಲ್ ಜವಾರಿ ಭಾಷೆಯಲ್ಲಿ ಬರುವುದು. ಭಾಳ ಪ್ರೀತಿ ಕೊಡಾಕತ್ತೀರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.